ನಾವು ಒಂದೇನಾರ ಕೆಲಸ ಮಾಡ್ಲಿಕ್ಕೆ ಹೋದರೆ ಈ ಕೆಲಸ ಆದ್ಮೇಲೆ ನಮಗೇನಾಗ್ತದೆ ಅಂತ ವಿಚಾರ ಮಾಡ್ತೀವಿ. ಯಾವುದೇ ಕೆಲಸ, ಅಂಗಡಿಗೆ ಹೋದಾಗ ಸಾಮಾನು ತರ್ಲಿಕ್ಕೆ ಹೋಗ್ತೀನಿ, ಪರ್ಪಸ್ ಅದ ಒಂದು. ಹಂಗೆ ನನಗೊಂದು ವಿಚಾರ ಇತ್ತು, ಎಲ್ ಕೆ ಜಿಗೆ ಹೋದ ಮಗು ಹತ್ತನೇ ಕ್ಲಾಸು ಹನ್ನೆರಡನೇ ಕ್ಲಾಸ್ ಮುಗಿಸಿ ಹೊರಗೆ ಬಂದಾಗ ಅವ ಏನಾಗಿರ್ಬೇಕು? ಅವ್ನು ಲೆಕ್ಕನೇ ಹಾಕೋದಿಲ್ಲ. ಒಂದು ತಾಸು ಟೈಮ್ ಹಾಕಿದ್ರೆ ಏನು ಸಿಗ್ತದೆ ಅಂತ ನೋಡ್ತೀವಿ. ಅಂಥದ್ದು ಹನ್ನೆರಡು ವರ್ಷ ಹುಡುಗ ಕಲಿತಾನೆ ಸಾಲಿ ಒಳಗೆ, ಇಪ್ಪತ್ತು ವರ್ಷ ಕಲಿತಾನೆ ಸಾಲಿ ಒಳಗೆ, ಮುಗಿದ್ಮೇಲೆ ಏನು ಬರ್ಬೇಕು ಅವಂಗ? ಶಿಕ್ಷಣಕ್ಕೊಂದು ಏನಾದರೂ ಉದ್ದೇಶ ಇದೆಯಾ ಅಂತ ತಲೆ ಕೆಡ್ತಿತ್ತು. ಮನೆ ಕೆಲಸ ಮಾಡ್ಲಿಕ್ಕೆ ಬರ್ತಾಳೆ ಒಬ್ಬಾಕಿ, ಮನೆ ಕೆಲಸ ಮಾಡ್ಲಿಕ್ಕೆ ನಾಳೆಯಿಂದ ಬರಬೇಡ ಅಂತ ಆಕೆಗೇನು ಚಿಂತೆ ಹತ್ತೋದಿಲ್ಲ. ನಾವೇ ಕಾಪಾಡ್ಕೋಬೇಕು, ಆಕೆ ಎಲ್ಲಿ ಬಿಟ್ಟು ಹೋಗ್ತಾಳೋ ಅಂತ. ಆಕೆ ಕೆಲಸ ಹೋಗ್ತದಂತ ಭಯ ಇಲ್ಲ, ನಿಮ್ಮ ಗಾರೆ ಕೆಲಸದವ ಭಯ ಇಲ್ಲ, ಕಾರ್ಪೆಂಟ್ರಿಗೆ ಭಯ ಇಲ್ಲ. ನಾವೇ ಬೇಡ್ಕೋಬೇಕು, ಮಾರಾಯ ಬಂದು ಭಾನುವಾರ ರಿಪೇರ್ ಮಾಡಿ ಹೋಗಪ್ಪ ಸ್ವಲ್ಪ ಬಂದು, ಏ ಆಗೋದಿಲ್ಲ ರೀ ಅಂತ ನಾವು, ಏ ಬಾರೋ ಮಾರಾಯ ಮನೆ ಮಾಡೋಗು, ಅವ್ನು ಕೆಲಸ ಹೋಗ್ತದಂತ ಭಯ ಇಲ್ಲ. ಆದ್ರೆ ನಮ್ಮ ಪೋಸ್ಟ್ ಗ್ರ್ಯಾಜುಯೇಟ್ಸಿಗೆ ಭಾರಿ ಭಯ ಅದ, ಕೆಲಸ ಎಲ್ಲಿ ಹೋಗ್ಬಿಡ್ತದೋ ಅಂತ. ಅಂದ್ರೆ ನನಗೆ ಅನಿಸಿದ್ದೇನು ಅಂದರೆ, ಯಾವ ಶಿಕ್ಷಣ ನಮಗೆ ಆತ್ಮವಿಶ್ವಾಸ ಕೊಡಬೇಕಾಗಿತ್ತು ಅದು ಕೊಡಲಿಲ್ಲ ಅಂತ. ನನ್ನ ಪ್ರಕಾರ the purpose of education is self confidence. ನನ್ನ ಕಾಲ ಮೇಲೆ ನಿಂತ್ಕೋತೀನಿ ಬಿಡೋ, ನಾ ಮಾಡ್ತೀನಿ ಅನ್ನೋ ಧೈರ್ಯ ಕೊಡ್ತದೇನೋ ನಮ್ಮ ಶಿಕ್ಷಣ ಕೊಡೋದಿಲ್ಲ. ನಾವೆಲ್ಲ ಮಾರ್ಕ್ಸ್ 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 ಅಂತ ಹೊಂಟೀವಿ. ಮಾರ್ಕ್ಸ್ ಬಂದರೆ ಬುದ್ಧಿವಂತ ಅಂತೀವಿ, ಮಾರ್ಕ್ಸ್ ಬಂದ್ರೆ ದಡ್ಡ ಅಂತೀವಿ. ನನಗೊಂದು ಸಂತೋಷ ಆದದ್ದು ಏನಂದರೆ, N E P twenty twenty ಬಂತಲ್ಲ, ಭಾಳ ವರ್ಷ ಕನಸು ಕಂಡಿದ್ವಿ ನಾವು. ಈಗ ತಾವು ನೋಡಿದ್ದೀರಿ, ಹಳ್ಳಿಯೊಳಗೆ ಹುಡುಗರಿಗೆ ಗಣಿತ, ಇಂಗ್ಲೀಷು, ಸೈನ್ಸ್ನಾಗೆ ಫೇಲ್ ಆಗ್ತಾರೆ ಹುಡುಗರು. ಅವ್ರು ದಡ್ಡ ಅಂತ ಹೇಳ್ತೀವಿ ನಾವು. ದಡ್ಡ ಅಲ್ಲ ಅವರು, ನಾವು ಅಳೆಯುವ ಮಾಪ್ ಮಾಪನ ತಪ್ಪದು, ಅವ್ರ measures are wrong. I am ಹೆಂಗಂದ್ರೆ, I am assessing the ability of a rabbit by the way it swims ಅಂತ. ಮೀನಕ್ಕೆ ಸ್ವಿಮ್ ಮಾಡ್ಬೋದು, ಮೀನು ಈಸ್ಕೊಂಡು ಹೋಗ್ಬೋದು, ಮೊಲನ ಈಸ್ಲಿಕ್ಕೆ ಆಗ್ತದೆ? ಅದು ನಾವೇನು ಮಾಡೀವಿ, ಆ ಹುಡುಗ ಶಾಣೆನೋ ದಡ್ಡ ಗೊತ್ತಿಲ್ಲ, ಈ ಸಬ್ಜೆಕ್ಟ್ ಓದಲೇಬೇಕು ಅವನ್ನ ಅಂತ ಹೇಳ್ತೀವಿ, ದಡ್ಡ ಅಂತ ಡಿಕ್ಲೇರ್ ಮಾಡ್ತೀವಿ. ಈಗ ಎನ್ ಇ ಪಿ ಏನು ಮಾಡ್ತಂದ್ರೆ, ನೀನು ಬೇಕಾದ ವಿಷಯ ಆರಿಸ್ಕೊಳ್ಳಪ್ಪ, ನೀನು ಆರಿಸ್ಕೊಂಡು ಮಾಡು, ಚುನಾವಣೆ ಮಾಡ್ತಾರವ್ರು. ಈಗ ನಾನು ಹೇಳೋದು, ತೆಂಡೂಲ್ಕರ್ ದಡ್ಡೋ ಶಾಣೆನೋ? ಮಾರ್ಕ್ಸ್ ಕಾರ್ಡ್ ನೋಡಿದ್ರೆ ದಡ್ಡ, ಗಣಿತ ಪಾಸ್ ಆಗಲಿಲ್ಲ. ಬಟ್ ಭಾರತದ ಅತ್ಯಂತ ಕಿರಿ ವಯಸ್ಸಿನ ಭಾರತ ರತ್ನ ಅಲ್ವಾ? ಲತಾ ಮಂಗೇಶ್ಕರ್ ಅವ್ರಿಗೆ ಏನು ಬರ್ತಿತ್ತು? ಹಾಡೋದು ಬಿಟ್ಟರೆ ಏನು ಬರ್ತಿತ್ತೋ ಗೊತ್ತಿಲ್ಲ. ಸಾಕು, ಒಂದು ಹಾಡು ಸಾಕು. ಬಿಸ್ಮಿಲ್ಲಾ ಖಾನ್ ಒಂದು ಶೆಹನಾಯಿ ಸಾಕು, ಪಿ ವಿ ಸಿಂಧು ಒಂದು ಬ್ಯಾಡ್ಮಿಂಟನ್ ಸಾಕು, ಪಂಕಜ್ ಅದ್ವಾನಿ ಒಂದು ಸ್ನೂಕರ್ ಸಾಕು. ಅದರಿಂದ ವಿಶ್ವವಿಖ್ಯಾತರಾದರು. ಅಂದ್ರೆ ನಾವು ಅಳಿಯುವ ಮಾಪನನೇ ತಪ್ಪಾಗ್ಯದ ಅಂದಂಗಾತು. ನಮಗನಿಸ್ತು ಶಿಕ್ಷಣ ಕೊಡಬೇಕಾದದ್ದು ಇವತ್ತ ಮಕ್ಕಳಲ್ಲಿ ಆತ್ಮವಿಶ್ವಾಸ ಕೊಡಬೇಕು, ಮತ್ತು ಅವನಲ್ಲಿ ಏನು ಇಲ್ಲ ಅಂತ ಹುಡುಕೋದ್ರ ಬದಲು ಅವನಲ್ಲಿ ಏನು ಅದ ಅಂತ ಹುಡುಕ್ಬೇಕು.
The purpose of education is to discover what is in the child. ಆ ಡೆಫಿನೇಷನ್ನಾಗೆ ಅದ, ಎಜುಕೇಷನ್ ಅಂತ ಅನ್ನೋ ಪದದೊಳಗೆ ಅದ, ಲ್ಯಾಟಿನ್ ಪದ ಅದು ಎಡ್ಯುಕೇರ್ ಅಂತ. ಎಡ್ಯುಕೇರ್ ಅಂದ್ರೆ to take out, to bring out. ಆ ಹುಡುಗನ ಮನಸ್ಸಿನಾಗಿರೋದನ್ನ ಹೊರಗೆ ತೆಗಿಬೇಕು. ಆ ಮಾಡೋ ಕೆಲಸ ನಮ್ದದ. ಅದಕ್ಕೆ ನಾವು ಸಾಲಿಮಠ್ ಸರ್ ಹತ್ರ ಮಾತಾಡಿದಾಗ ಹಿಂಗೆ ಆಯಿತು. ಈ ಸ್ಕೂಲ್ ಅದ, ಭಾಳ ದೊಡ್ಡ ಸ್ಕೂಲ್ ಅಲ್ಲ, ದೊಡ್ಡದಾಗ್ತದೆ. ಬೆಳೆಸೋದು ಎರಡು ರೀತಿಯವ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಆಕರ್ಷಣೆ ಮಾಡಿ ಇಟಾಲಿಯನ್ ಮಾರ್ಬಲ್ ಹಾಕಿ ಓ ಬರ್ರಿ ಬರ್ರಿ ನಮ್ಮ ಸಾಲ್ ಭಾಳ ಚಂದದ ಅಂತ ಹೇಳೋದು ಒಂದು ಭಾಗ. ರವೀಂದ್ರನಾಥ್ ಟ್ಯಾಗೋರ್ ಹೇಳಿದ ಮಾತು ನನಗೆ ಭಾಳ ಇಷ್ಟ. ಅವ್ರು ಹೇಳ್ತಾರೆ, ನಿಮ್ಮಲ್ಲಿ ಚಲೋ ಟೀಚರ್ ಇದ್ದ ಅಂದ್ರೆ ಮರದ ಕೆಳಗೆ ಸಹಿತ ಇಂಟ್ರೆಸ್ಟಿಂಗ್ ಮಾಡ್ತಾನೆ ಪಾಠ ಅವ. ಅವ್ನಿಗೆ ಶಕ್ತಿ ಇದ್ದಿದ್ದಿಲ್ಲ ಅಂದ್ರೆ ಏರ್ ಕಂಡೀಷನ್ ಕ್ಲಾಸ್ ರೂಮ್ ನಿದ್ದೆ ಮಾಡಿಸ್ತಾನ ಅವ. ಒಟ್ಟು ತಯಾರು ಮಾಡ್ಬೇಕಾದ್ರೆ ಶಿಕ್ಷಕರನ್ನು ತಯಾರು ಮಾಡಬೇಕು. Ultimately education is passed on to the students by the teachers only. How do I make them empowered? ಅದಕ್ಕೋಸ್ಕರ ನಾವು ಒಂದು ವರ್ಷ ಬಹುಶಃ ತಮ್ಗೆ ಹೇಳಬೇಕಾದ್ದು, ಇದು ಮೊದಲೇ ಶಾಲೆ ಬೆಂಗಳೂರು ಬೆಳಗಾವಿ ಒಳಗೆ ಎಲ್ಲೇ ಪ್ರತಿ ತಿಂಗಳು ಟೀಚರ್ಸ್ ಟ್ರೈನಿಂಗ್ ಆಗ್ತದೆ. ನಾವೆಲ್ಲ ಹುಡುಗರ ಟ್ರೈನಿಂಗ್ ಬಗ್ಗೆ ತಲೆ ಕೆಡಿಸ್ಕೊತೀವಿ ಎಲ್ಲ ಶಾಲೆಯವರು. ಹುಡುಗರು ಟೆಸ್ಟ್ ಆತೇನ್ರಿ, ರಿಪೀಟ್ ಟೆಸ್ಟ್ ಆತೇನೋ, ಮಾರ್ಕ್ಸ್ ಬಂತೇನೋ ನೋಡ್ತೀವಿ. ಅವ್ರು ಕಲಿಸುವಂಥ ಟೀಚರ್ ಟ್ರೈನಿಂಗ್ ಮಾಡೋದಿಲ್ಲಲ್ಲ. ನಮ್ಮ ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ನಮ್ಮ ಮುಖ್ಯ ಅಂದ್ರೆ we work on the teachers. ಪ್ರತಿ ತಿಂಗಳು ಬರ್ತಾರೆ, ಅವ್ರು ಲೆಸನ್ ಪ್ಲಾನ್ ನೋಡ್ತಾರೆ, ಕ್ಲಾಸ್ ಕೊಡ್ತಾರೆ, ಕ್ಲಾಸ್ ಅಬ್ಸರ್ವೇಷನ್ ಮಾಡ್ತಾರೆ, ಸರಿ ಅದ ಇಲ್ಲೋ ಸರಿ ಮಾಡಿರಿ, ಅವ್ರು ಟ್ರೈನಿಂಗ್ ಕೊಡ್ತಾರೆ. ನಮ್ಮ ಉದ್ದೇಶ ಇಷ್ಟು, if teachers ನಾವು ಸರಿಯಾಗಿ ಅಲೈನ್ ಮಾಡ್ಕೊಂಡ್ವಿ ಅಂದ್ರೆ ಅವ್ರ ಮಕ್ಕಳನ್ನು ಸರಿಯಾಗಿ ಮಾರ್ಗದರ್ಶನ ಮಾಡ್ತಾರೆ ಅಂತ. ಯಾವ ರೀತಿ ಮಾರ್ಗದರ್ಶನ ಮಾಡಬೇಕು? ನನಗೆ ನಂಬಿಕೆ ಇರೋದು ಇದು, ಹುಡುಗ ತನ್ನ ಬಗ್ಗೆನೇ ನಂಬಿಕೆ ಬರಬೇಕು, ತನ್ನ ಬಗ್ಗೆ ವಿಶ್ವಾಸ ಬರಬೇಕು. ಯಾರು ತನ್ನನ್ನು ತಾನೇ ಪ್ರೀತಿ ಮಾಡ್ಕೊಳ್ಳೋದಿಲ್ಲ, ಜಗತ್ತನ್ನು ಯಾರೂ ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಲವ್ ಫಾರ್ ಸೆಲ್ಫ್ ಅಂತ, ಲವ್ ಫಾರ್ ಸೆಲ್ಫ್. ನಾನು ಕೆಲವರು ಇರ್ತಾರೆ, ನಾವು ಏನು ಪ್ರಯೋಜನ ಇಲ್ರಿ ಸರ್, ನಮ್ಗೆ ಏನು ಗೊತ್ತದ ಸರ್, ನಮ್ಗೆ ಏನಾಗೋದಿಲ್ಲ ಸರ್ ನಮ್ಮ ಕಡೆಯಿಂದ ಅಂದ್ಕೊಂಡೇ ಇರ್ತಾರೆ. ಅವ್ರ ಕಡೆಯಿಂದ ಏನೂ ಆಗೋದಿಲ್ಲ. ಅವ್ರ ಕಡೆಯಿಂದ ಚಲೋ ಆಗಬೇಕು ಅಂದ್ರೆ ನೀ ಚಲೋ ಇದ್ದೀವೋ ಮರ, ಚಲೋ ಇದ್ದ ಶಕ್ತಿ ಅದ ನಿನ್ನ ಕಡೆ ಅಂತ ಹೇಳಿಸ್ಬೇಕು. ಲವ್ ಫಾರ್ ಸೆಲ್ಫ್ ಒಂದು. ಎರಡನೇದು ಲವ್ ಫಾರ್ the community. ನಮ್ಮ ಸಮಾಜ, ನಮ್ಮ ದೇಶ, ನಮ್ಮ ಊರಿನ ಬಗ್ಗೆ ನನಗೆ ಪ್ರೀತಿ ಇಲ್ಲ, ನನ್ನ ಭಾಷೆ ಬಗ್ಗೆ ಪ್ರೀತಿ ಇಲ್ಲ, ಕಡೆಗೆ ಅಗದಿ ಮುಖ್ಯ ಬರಬೇಕಾದು ನನ್ನ ದೇಶದ ಬಗ್ಗೆ ಪ್ರೀತಿ. You want to make every child a patriot. ದೇಶಾಭಿಮಾನ ಹಾಕಬೇಕು. ನಮ್ಮ ಹುಡುಗರಲ್ಲಿ ಹಾಕೋದಿಲ್ಲ ರೀ, ಭಾಳ ತೊಂದರೆ ಅದ. ಹುಡುಗರಿಗೆ ಮಾರ್ಕ್ಸ್ ನೋಡ್ತೀನಿ ಹೊರತಾಗಿ ಅವರು ಯಾವ ದೇಶ ಚಲೋ ಅಂದ್ರೆ ಅಮೇರಿಕ ರೀ, ಗ್ರೀನ್ ಕಾರ್ಡ್ ಬರಬೇಕು, ಅಲ್ಲಿ ನೌಕರಿ ಸಿಗಬೇಕು, ಗ್ರೀನ್ ಕರೆನ್ಸಿ ಬರಬೇಕು ಅಂತೀವಿ. ಗ್ರೀನ್ ಕರೆನ್ಸಿ ಎಲ್ಲ ನಾವು ಒಂದು ಇವತ್ತು ಹೇಳ್ತೀನಿ, ಹಿಂದೊಂದು ಕಾಲ ಇತ್ತು, ಶ್ರೀಮಂತರಿಗೆ ಮರ್ಯಾದೆ ಕೊಡುವಂಥ ಕಾಲ ಇತ್ತು. ಈಗೂ ಸ್ವಲ್ಪ ಅದ, ಭಾಳ ಹೋಗಿದೆ ಅಂತ ಹೇಳಿದ್ರು. ಆದ್ರೆ ಜ್ಞಾನ ಪ್ರಧಾನ ಸಮಾಜ ಆಗಿದೆ ಈಗ. ಮೊದಲು ತಮಾಷೆ ಮಾಡ್ತಿದ್ವಿ ನಾವು, ಲಕ್ಷ್ಮೀ ಸರಸ್ವತಿ ಅಂದ್ರೆ ಅತ್ತಿ ಸೊಸೆ ಇದ್ದಂಗೆ ಇಬ್ಬರು ಕೂಡಿ ಇರಂಗಿಲ್ಲ ಅಂತ. ಈಗ ಹಂಗಿಲ್ಲ, ಈಗ ಅವ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಾರ ಅವ್ರು. ಲಕ್ಷ್ಮೀ ಸರಸ್ವತಿ ಇದ್ದಲ್ಲೇ ಹೋಗ್ತಾಳೆ ಈಗ.
ತಾವು ನೋಡಿರಿ, ಎಲ್ಲಿ ಜ್ಞಾನದ ಅಲ್ಲೇ ಲಕ್ಷ್ಮೀನೂ ಹೋಗ್ತದೆ. ಅದಕ್ಕೆ ನಾವು ಹುಡುಗರಿಗೆ ಜ್ಞಾನದ ಕಡೆ ಮನಸ್ಸು ಕೊಡ್ಬೇಕು. ಯಾವ ಹುಡುಗರು ಜ್ಞಾನದ ಬಗ್ಗೆ ಹಾಕ್ಕೋತಾರೆ, ಚಲೋ ತಿಳುವಳಿಕೆ ಮಾಡ್ಕೋತಾರೆ, ದೊಡ್ಡವರಾಗ್ತಾರೆ. ಇನ್ನೊಂದು ಕಡಿ ಮಾತು ಅಂತ ಹೇಳ್ಬೇಕು ನಾನು. ಈ ಶಾಲೆಯೊಳಗೆ ನಾವು ಪ್ರಯತ್ನ ಮಾಡ್ತಿರೋದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ, ಭಾಳ ಮುಖ್ಯ ಅದು. ಅನುಭವಜನ್ಯವಾದ ಕಲಿಕೆ ಅಂತ, ಇದು ಬಹಳ ಮುಖ್ಯ. ಶಿಕ್ಷಣದಾಗ ಒಂದು ಮಾತದ, I hear I forget, I see I remember, I do I understand ಅಂತ. ನಾನು ಕೇಳಿದ ಮರ್ತು ಹೋಗ್ಬಿಡ್ತದೆ, ನೋಡಿದ್ದು ನೆನಪಿರ್ತದೆ, ನಾನೇ ಕೈಯಿಂದ ಮಾಡಿದ್ದು ಮರೆಯೋದೇ ಇಲ್ಲ ಅಂತೂ. ಈ ನಮ್ಮದೇ ಜೀವನ ನೋಡ್ಕೊಂಡು ನಾವು ಶಾಲೆ ಒಳಗಿದ್ದಾಗ ಯಾವುದೋ ಡಿಬೇಟು, ಲೆಕ್ಚರ್ ಕಾಂಪಿಟೇಷನು, ನಾಟಕನೋ ಆಟನೋ ಇತ್ತು, ಅದ್ರ ನಾ ಭಾಗವಹಿಸಿದ್ರೆ ಅದು ಪಕ್ಕ ನೆನಪದ ನನಗಿನ್ನ. ನೆನಪದೇನ್ರಿ, ಏಳನೇ ಕ್ಲಾಸ್ನಾಗ ಇದ್ದಾಗ ಫಸ್ಟ್ ಪ್ರೈಸ್ ಬಂದಿತ್ತು ನನಗೆ ರನ್ನಿಂಗ್ ರೇಸ್ನಾಗ, ಆಗ ಮೂವತ್ತು ವರ್ಷ ಆಗ್ತದೆ. ಅದು ಏಳನೇ ಕ್ಲಾಸ್ನಾಗ ಸೈನ್ಸ್ ಏನಿತ್ತು ಯಾರಿಗೂ ನೆನಪಿಲ್ಲ. ಅದಕ್ಕೆ ಶಿಕ್ಷಣ ಅಂದ್ರೆ ನಾನು ಶಾಲೆಯೊಳಗೆ ಏನು ಕಲ್ತೀನೋ ಅದನ್ನೆಲ್ಲ ಮರೆತ ಮೇಲೆ ಏನು ಉಳಿತದೋ ಅದು ಶಿಕ್ಷಣ. What remains after everything you learn in the school is forgotten. ಅದೇ ತಾನೇ ನೆನಪಿರೋದು ನಮ್ಗೆ. ನಮ್ಮ ಮಾಸ್ತರ್ ಪ್ರೀತಿ ನೆನಪದ, ವಿಷಯ ನೆನಪಿಲ್ಲ ಕಲಿಸಿದ್ದು. ಅದಕ್ಕೆ ನಾವು ಇಲ್ಲೇನು ಮಾಡಬೇಕು, ಪ್ರತಿಯೊಂದನ್ನು ಅನುಭವ ಆಗ್ಬೇಕು ಮಕ್ಕಳಿಗೆ. ಹಂಗೆ ಚಟುವಟಿಕೆಗಳ ಮೂಲಕನೇ ಪಾಠ ಮಾಡಬೇಕು. ಆ ರೀತಿ ಆಗ್ಲಿಕ್ಕೆ ಹತ್ತದ, ನನ್ನ ಖಾತ್ರಿ ಅದ. ಈ ಸ್ಕೂಲ್ ಭಾಳ ಚಂದ ಬೆಳೀತದೆ. ಯಾಕಂದ್ರೆ ಹಾದಿ ಸರಿ ಅದ, ಹಾದಿ ಸರಿ ಇದ್ರೆ ಗುರಿ ಮುಟ್ತೀವಿ ಅಂತ ಖಾತ್ರಿ ಅದ, ಹಾದಿ ಸರಿ ಅದ ಅಂತ ಖಾತ್ರಿ ಅದ. ಅದಕ್ಕೆ ಮ್ಯಾನೇಜ್ಮೆಂಟ್ ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ಅದು. ಅವರು ಹೇಳಿದ್ದನ್ನು ಸರಿಯಾಗಿ ಮಾಡಿಸ್ತಾರೆ, ಟೀಚರ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಪ್ರಾಮಾಣಿಕ ಟೀಚರ್ಸ್ ಇದ್ದಾರೆ, ಒಳ್ಳೆ ಟೀಚರ್ಸ್ ಇದ್ದಾರೆ. ಉದ್ದೇಶ ಇಷ್ಟೇ, ಬೆಳಗಾವಿ ಒಳಗೆ ಈ ಶಾಲೆಯೊಳಗೆ ಕಲ್ತಂಥ ಒಂದು ನೂರು ಮಕ್ಕಳು, ಸಾವಿರ ಮಕ್ಕಳು ಹೊರಗೆ ಹೋದ್ರಂದ್ರೆ ಆ ಮಕ್ಕಳು ದೊಡ್ಡವರಾಗಬೇಕು. ಇನ್ನೊಂದು ಕಡೆಗೆ ನಂಬಿಕೆ ನನಗಿರೋದಂದ್ರೆ, ಒಬ್ಬ ರಾಮೇಶ್ವರಂದಾಗ ಶಾಲೆ ಕಲ್ತ ಹುಡುಗ ರಾಷ್ಟ್ರಪತಿ ಆಗೋದಾದ್ರೆ ಕಲಾಮಾಗಿ, ಎಲ್ಲೋ ಪಂಜಾಬದ ಹಳ್ಳಿಯೊಳಗೆ ಶಾಲೆಯೊಳಗೆ ಕಲ್ತಂಥ ಮನುಷ್ಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಭಾರತದ ಪ್ರಧಾನಮಂತ್ರಿ ಆಗು ಮನಮೋಹನ್ ಸಿಂಗ್ ಆಗೋದಾದ್ರೆ, ಎಲ್ಲೋ ರೈಲ್ವೆ ಪ್ಲ್ಯಾಟ್ಫಾರ್ಮ್ ಮೇಲೆ ಚಹಾ ಮಾರಿದಂಥ ಹುಡುಗ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗೋದಾದ್ರೆ, ಇಲ್ಲಿ ಕಲ್ತಂಥ ಮಕ್ಕಳು ಯಾಕಾಗಬಾರ್ದು? ನೀವು ಆಗ್ತೀರಿ ಅಂತ ನಂಬಿಕೆಯಿಂದ ಬೆಳೆಸಿದರೆ ಆಗ್ತಾರೆ. ನೀವೇನಾಗ್ತೀರೋ ದಡ್ಡಿದ್ದೀರಿ ಅಂದ್ರೆ ಅವ್ರು ಆಗೋದೇ ಇಲ್ಲ. ಒಂದು ಮಾತ್ರ ಈ ಶಾಲೆಯೊಳಗೆ ಖಾತ್ರಿ, ಯಾವ ಹುಡುಗರು ನಿಷ್ಪ್ರಯೋಜಕ ಅಂತ ಯಾರೂ ಹೇಳೋ ಸಾಧ್ಯನೇ ಇಲ್ಲ. ಅವ್ನು ದಡ್ಡಿದ್ದಾನಂತ ಪದ ಉಪಯೋಗಿಸಂಗಿಲ್ಲ. ನನಗೆ ಐವತ್ತು ವರ್ಷ ಆಯ್ತು ಸರ್ ಪಾಠ ಮಾಡ್ಲಿಕ್ಕೆ, ನಾನು ಐವತ್ತೊಂದನೇ ವರ್ಷ ನಂದಿದ್ದು, ಎಪ್ಪತ್ತೆರಡನೇ ಇಸ್ವಿ ಶುರು ಮಾಡಿದ್ದು ನಾನು ಪಾಠ ಮಾಡ್ಲಿಕ್ಕೆ. ಇದುವರೆಗೂ ಒಬ್ಬ ದಡ್ಡ ಹುಡುಗ ಸಿಕ್ಕಿಲ್ಲ ನನಗೆ. ಹುಡುಕ್ಯಾಡಿ ಹುಡುಕಾಡ್ತೀನಿ, ದಡ್ಡ ಸಿಗ್ತಾನೆ ಒಬ್ಬನೇ, ಒಬ್ಬನೂ ಸಿಕ್ಕಿಲ್ಲ ನನಗೆ. ಅವ್ನು ಗಣಿತ ಬರ್ಲಿಕ್ಕಿಲ್ಲ, ಭಾರಿ ಚಂದ ಕಬಡ್ಡಿ ಆಡ್ತಾನ ದಡ್ಡ ಅಂತ ಹೆಂಗೆ ಅನ್ನೋದು ಅವನ? ಒಬ್ಬ ಹುಡುಗ ಭಾರಿ ಚಂದ ರಂಗೋಲಿ ಹಾಕ್ತಾನೆ, ದಡ್ಡ ಅನ್ನೋದು ಹೆಂಗೆ ಅವಂಗ?
ಅದಕ್ಕೆ ದಡ್ಡತನ ಅನ್ನೋದು ಎಲ್ಲೂ ಸಿಕ್ಕಿಲ್ಲ ನನಗೆ. ವಿಷಯದ ಮಾರ್ಕ್ಸ್ ಕಮ್ಮಿ ಬಂದಿರ್ಬೇಕು ದಡ್ಡ ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಈಗ ತಾವು ನೋಡಿರಿ, ಕ್ರಿಕೆಟ್ ಕ್ಯಾಪ್ಟನ್ ಆಗಿರ್ತಾರೆ, ಇಂಡಿಯಾದ ಕ್ರಿಕೆಟ್ ಕ್ಯಾಪ್ಟನ್ ರೋಹಿತ್ ಶರ್ಮಾ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, ಧೋನಿ ಆಗಲಿ, ಒಬ್ಬರು ಡಿಗ್ರಿ ಮಾಡಲೇ ಇಲ್ಲ, ಅವರು ಬೇಕು ಆಗಲಿಲ್ಲ. ಅವ್ರ ಮೇಲೆ ಮೂರು ಪಿ ಎಚ್ ಡಿ ಮಾಡಿದ್ರೆ ಮಾಡಿರ್ಬೇಕು ಯಾರು ಈಗ. ನನಗನ್ಸಿದ್ದು ಮಕ್ಕಳೆಲ್ಲ ಆತ್ಮವಿಶ್ವಾಸ ಮತ್ತು ಅವರಲ್ಲಿ ಇರುವಂಥ ಒಳ್ಳೆಯದನ್ನು ಎತ್ತಿ ತೋರಿಸುವಂಥದ್ದು ಎರಡು ಮಾಡಿದರೆ ಸಾಕು, ಹುಡುಗರು ದೊಡ್ಡವರಾಗ್ತಾರಂತ.